ಈ ವಿಡಿಯೋದಲ್ಲಿ ನಾವು ಟಿ ಇ ಟಿ ಪರೀಕ್ಷೆ, ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ಸಿಲೆಬಸ್ ಅನ್ನು ನೋಡೋಣ. ಇದು ಕಲಾ ವಿಭಾಗದ ಅಭ್ಯರ್ಥಿಗಳಿಗೆ ಮತ್ತು ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳಿಗೆ ಕಾಮನ್ ಆಗಿರುತ್ತೆ. ನೆಕ್ಸ್ಟ್ ಕಲಾ ವಿಭಾಗದ ಅಭ್ಯರ್ಥಿಗಳು ಸಪರೇಟ್ ಏನು ಓದ್ಬೇಕು, ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳು ಸಪರೇಟ್ ಏನು ಓದ್ಬೇಕು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಇದು ಕಾಮನ್ ಆಗಿರುತ್ತೆ, ಎಲ್ಲ ಅಭ್ಯರ್ಥಿಗಳಿಗೂ ಇದು ಕಾಮನ್ ಸಿಲೆಬಸ್. ಪಠ್ಯಕ್ರಮ ವಿಷಯ ಕನ್ನಡ ನೋಡ್ರಿ, paper one, paper two. Paper one ಅನ್ನ ಕನ್ನಡ ಆಗಿ ಆಯ್ಕೆ ಮಾಡ್ಕೊಂಡಿದ್ರ ಅವರಿಗೆ, ಪೇಪರ್ ಟೂ ಅನ್ನ ಕನ್ನಡ ಆಗಿ ಆಯ್ಕೆ ಮಾಡ್ಕೊಂಡಿದ್ರ ಅವರಿಗೆ ಇದು ಸಿಲೆಬಸ್. ಯಾವುದೇ ಎಕ್ಸಾಮ್ ಅನ್ನ ಪಾಸ್ ಮಾಡ್ಬೇಕಂದ್ರೆ ನೀವು ಸಿಲೆಬಸ್ ಗೊತ್ತಿರ್ಬೇಕು, ಮೊದ್ಲ ಸಿಲೆಬಸ್ ಗೊತ್ತಿರ್ಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಇರ್ಬೇಕು, ಮತ್ತ ನಿಮ್ಗ ಮಟೀರಿಯಲ್ಸ್ ಇರ್ಬೇಕು. ಎಷ್ಟು ಕರೆಕ್ಟ್ ಆಗಿತ್ತು ಅಂದ್ರ ನೀವು ಆ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ತೀರಿ. ಅದಕ್ಕ ಮೊದ್ಲಿಗೆ ಸಿಲೆಬಸ್ ನೋಡ್ಬಿಡ್ರಿ. ಇದು ಕಾಮನ್ ಈಗ ಹೇಳ್ತಾ ಇರೋದು. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣ. ಕನ್ನಡ ಭಾಷೆಯ ಉಗಮ, ಬೆಳವಣಿಗೆ ಹಂತಗಳನ್ನು ನೋಡ್ಬೇಕಿಲ್ಲ. ಕನ್ನಡ ಸಾಹಿತ್ಯ ಚರಿತ್ರೆ, ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ವ್ಯಾಕರಣದೊಳಗೆ ಏನೇನ್ ನೋಡ್ಬೇಕಂದ್ರ ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ತದ್ದಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡಿನುಡಿ, ಪಡೆನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ವಿ ಉ ಪ್ರಥಮ ಉ ದ್ವಿತೀಯ ಅನ್ನು ತೃತೀಯ ಇಂದ ಈ ತರ ಐತಲ್ಲ ವಿಭಕ್ತಿ ಪ್ರತ್ಯಯಗಳು ಅವು ಎಲ್ಲ. ನೆಕ್ಸ್ಟ್ ಸಮಾನಾರ್ಥಕ, ನಾನಾರ್ಥಕ, ವಿರುದ್ಧ ಪದಗಳು, ತತ್ಸಮ ತದ್ಭವ, ಅಲಂಕಾರ ಮತ್ತು ಛಂದಸ್ಸು. ನೆಕ್ಸ್ಟ್ ಕನ್ನಡ ಭಾಷಾ ಬೋಧನಾ ವಿಧಾನ, ಬೋಧನಾ ಶಾಸ್ತ್ರ. ಅದರೊಳಗೆ ಏನೇನ್ ನೋಡ್ಬೇಕಂದ್ರ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು, ಭಾಷೆ ಮತ್ತು ಸಾಹಿತ್ಯ ಪ್ರಕಾರ ಪ್ರಕಾರಗಳ ಬೋಧನಾ ತಂತ್ರಗಳು, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಭಾಷಾ ಕೌಶಲಗಳು, ಕೌಶಲಗಳ ಬೋಧನೆ, ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕೆಯ ಮೌಲ್ಯಮಾಪನ, ಕನ್ನಡ ಭಾಷಾ ಬೋಧ ಬೋಧಕನ ಸಾಮಾನ್ಯ ಶೈಕ್ಷಣಿಕ ವೃತ್ತಿ ಅರ್ಹತೆಗಳು.
ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು ಏನು ಅನ್ನೋದನ್ನ ನೋಡ್ಬೇಕು. ಮಾತೃಭಾಷಾ ಬೋಧನಾ ಪದ್ಧತಿಗಳು, ಕ್ರಿಯಾ ಸಂಶೋಧನೆ, ಇದು ಗೊತ್ತಿರ್ಬೇಕು. ಇದಕ್ಕ ರೆಫರೆನ್ಸ್ ಬುಕ್ ಅನ್ನು ಕೊಟ್ರ, ಪರಾಮರ್ಶನ ಗ್ರಂಥಗಳು ಸ್ಕೂಲ್ ಎಜುಕೇಶನ್ ಡಾಟ್ ಕಾಮ್ ಅದ್ರೊಳಗ ಇರೋದು ಇದು. School education dot government dot in ಅಲ್ಲಿಂತ್ರನ ತಗೊಂಡಿರೋದು ಇದು. ನಿಮ್ಗೂ ಬೇಕಂದ್ರ ಒಂದ್ ಸಿಲೆಬಸ್ ಕಾಪಿ ಇಟ್ಕೊಳ್ರಿ, ಆ ವೆಬ್ಸೈಟ್ನಾಗ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಇದನ್ನ. ನೆಕ್ಸ್ಟ್ ಈಗ ಸಿಲೆಬಸ್ ಯಾವುದು? ಸಬ್ಜೆಕ್ಟ್ ಇಂಗ್ಲಿಷ್. ಇದು ಪೇಪರ್ ಒನ್ ಅನ್ನ ಇಂಗ್ಲಿಷ್ ಆಗಿ ತಗೊಂಡಿದ್ರು, ಪೇಪರ್ ಟೂ ಅನ್ನ ಇಂಗ್ಲಿಷ್ ಆಗಿ ತಗೊಂಡಿದ್ರು ಈ syllabus. English language one, language comprehension, reading unseen passages, answering the question based on the given unseen passage. ಒಂದ್ ಪ್ಯಾಸೇಜ್ ಕೊಟ್ಟಿರ್ತಾರ, ಅದಕ್ಕೆ ಕ್ವಶನ್ ಕೊಟ್ಟಿರ್ತಾರ, ಆ ಪ್ಯಾಸೇಜ್ ಓದಿ ಅದಕ್ಕೆ ರಿಲೇಟೆಡ್ ಮಾತ್ರ ಆನ್ಸರ್ ಮಾಡೋದು. Prose, drama or poetry. Next, pedagogy of language development, learning and acquisition, principles of language teaching, role of listening and speaking, function of language and how children use it as a tool. Critical perspective on the role of grammar in learning a language for communicating ideas verbally and in written form. Challenges of teaching language in diverse classroom and language skills. Teaching learning materials. Teaching learning materials, textbook, multimedia materials, multilingual resources of the classroom, remedial teaching. ಇದನ್ನೆಲ್ಲ ಲ್ಯಾಂಗ್ವೇಜ್ ಒನ್ ಅನ್ನ ಇಂಗ್ಲಿಷ್ ಆಗಿ ತಗೊಂಡಿದ್ರ ಇದನ್ನ ನೋಡ್ಕೋಬೇಕು. ನೆಕ್ಸ್ಟ್ ಲ್ಯಾಂಗ್ವೇಜ್ ಟೂ ಅನ್ನ ತಗೊಂಡಿದ್ರ Language comprehension, reading unseen passages. Answer the question based on the given unseen passage, prose, drama or poetry. Pedagogy, pedagogy of language development, learning and acquisition, principle of language teaching, role of listening and speaking, function of language and how children use it as a tool. Same ಇದೆ. Next, critical perspective on the role of grammar in learning of language for communicating ideas verbally and in written form. Challenges of teaching language in a diverse classroom and language skills, teaching, learning materials, textbook, multimedia material, multilingual resources of the classroom, remedial teaching. Language language one ತಗೊಂಡಿದ್ರು, language two ತಗೊಂಡಿದ್ರು, same ಇದೆ ನೋಡಿ. List of reference books uses for English reference material ಯಾವ್ಯಾವು ಅನ್ನೋದು ಇಲ್ಲಿ ಕೊಟ್ರ ನೋಡ್ರಿ. ನೀವು ಈ ಬುಕ್ಸ್ ಅನ್ನ ರೆಫರೆನ್ಸ್ ಮಟೀರಿಯಲ್ ಆಗಿ ಇಟ್ಕೋಬಹುದು ಅಂತ. ಅಂದ್ರೆ ಇವನ್ ಎಲ್ಲಾನು ಇಟ್ಕೋಬೇಕಂತ ಏನಿಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮ್ದೊಳಗ ಲೆಸ್ is more ಅಂತಾರ. ಅಂದ್ರೆ ನೀವು ಕಡಿಮೆ ಇಟ್ಕೋ, ಕಡಿಮೆ ನೋಡ್, ಕಡಿಮೆ ಮಟೀರಿಯಲ್ ಇಟ್ಕೊಂಡ್ರು ಪರವಾಗಿಲ್ಲ, ಅದನ್ನ ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡ್ಕೋಬೇಕು. Revision is the key. ಇಲ್ಲೇ ರಿವಿಷನ್ ಬಹಳ ಮಹತ್ತರ ಪಾತ್ರವನ್ನು ವಹಿಸ್ತೈತಿ. ಇದು ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟೂ ಆತು. ಇನ್ನ ಪೆಡಗಾಗಿ ಅದನ್ನ ನೋಡೋಣ. C D P, child development and pedagogy ನೋಡ್ರಿ. Syllabus for paper one and paper two ನ ಇದು. Syllabus for child development and pedagogy, childhood ನೋಡ್ಕೋಬೇಕು ಇದ್ರೊಳಗ, adolescence, learning, individual differences, inclusive education, children with special needs, children with special need, needs, personality, this is important, personality, mental health, intelligence, ಇದ್ರೊಳಗೆ ಇಂಟೆಲಿಜೆಂಟ್ ಕ್ವಶನ್ ಬರುತ್ತಾ, growth and development, this is also important. ಇದ ಅಂದ್ರೆ ಇದು ಇಷ್ಟ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಬರ್ದಿದ್ದಷ್ಟ ಇಂಪಾರ್ಟೆಂಟ್ ಅಲ್ಲ, ಎಲ್ಲಾನು ಇಂಪಾರ್ಟೆಂಟ್. ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಬಂದೇ ಬರುತ್ತಾ ಅಂತ. Gender as a social construct, Next, peda pedagogy, factors of learning. Paper one, paper ಟೂಗೆ reference book ಕೊಟ್ಟರ. Education in psychology, John W Santrocal Santrol. Next, advanced education pedagogy psychology, S K Mangal. ಇವನ್ ರೆಫರೆನ್ಸ್ ಬುಕ್ ನೋಡ್ರಿ. ಇದಿಷ್ಟು ಕಲಾ ವಿಭಾಗದ ಅಭ್ಯರ್ಥಿಗಳಿಗೆ, ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳಿಗೆ ಕಾಮನ್ ಇರುತ್ತ. ಇನ್ನ ಕಲಾ ವಿಭಾಗದ ಅಭ್ಯರ್ಥಿಗಳು ಅಂದ್ರ ಸಮಾಜ ವಿಜ್ಞಾನವನ್ನ ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ ಅಂತವ್ರು, ಅಥವಾ ಸಪರೇಟ್ ಆಗಿ ವಿಜ್ಞಾನವನ್ನ ಆಯ್ಕೆ ಮಾಡಿಕೊಂಡಿರ್ತಾರ ಬಿ ಎಡ್ ದೊಳಗ, ಅವರಿಗೆ ಸಿಲೆಬಸ್ ಏನೈತಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅದನ್ನ ಬೇರೆ, ಅದು ಬೇರೆ ವಿಡಿಯೋದಲ್ಲಿ. I hope this video is useful for you. If you like the video, hit the like button, subscribe this channel for more videos. Thank you for watching.